Super ಆಗಿದೆ. ತಮಿಳಲ್ಲೇ ಮಾತಾಡ್ತೀನಿ. Dhanush, Nagarjuna sir super acting. But ಧನುಷ್ಗೆ national award confirm. Oscar ಅವಾರ್ಡ್ಗೆ ಅವ್ರು ಟ್ರೈ ಮಾಡ್ತಾ ಇದ್ದಾರೆ. ಕನ್ಫರ್ಮ್ ಆಸ್ಕರ್ ಅವಾರ್ಡ್ ಇದ್ರಿಲ್ಲ, ನ್ಯಾಷನಲ್ ಅವಾರ್ಡ್
ಧನುಷ್ ಫ್ಯಾನ್ಗೆ.
ನ್ಯಾಷನಲ್ ಅವಾರ್ಡ್ ಕನ್ಫರ್ಮ್. ಈ ಫಿಲಮ್ಗೆ Dhanush Oscar award first try ಮಾಡ್ತಾ ಇದ್ದಾರೆ. ಕನ್ಫರ್ಮ್ ಸಿಗುತ್ತೆ ಅವ್ರಿಗೆ ಆಸ್ಕರ್ ಅವಾರ್ಡ್. ಇದಕ್ಕಿಲ್ಲ, ಬೇರೆ ಇದಕ್ಕೆ.
ಡೈರೆಕ್ಟರ್ ಅಂತೂ ತುಂಬಾ ಸೂಪರ್ ಆಗಿ ಮಾಡವ್ರೆ. ಡೈರೆಕ್ಟರ್ ಆಟ ಆಡ್ಬಿಟ್ಟವ್ರೆ, ಸ್ಕ್ರೀನ್ ಪ್ಲೇ ಅಂತ ಆಟ ಆಡ್ಬಿಟ್ಟವ್ರೆ. ಒಳ್ಳೆ ಡೈರೆಕ್ಟರ್ ಸಿಕ್ಕವ್ರೆ ನಮ್ಮ ಇಂಡಿಯಾ ಅಲ್ಲಿ. ನಮ್ಮದೇ ಕರ್ನಾಟಕ, ನಾವು ಬೆಂಗಳೂರವ್ರೆ ಎಲ್ಲರೂ. ಆದರೂ ಇಂಡಿಯಾಗೆ ವ್ಯಾಲ್ಯೂ ಕೊಡೋಣ, ಎಲ್ಲರೂ ಇಂಡಿಯನ್ ಥರ ಇರೋಣ, ದುಡ್ಡಿರೋರ್ನೆಲ್ಲ ತೊಳಿಯೋಣ, ದುಡ್ಡಿರೋರ್ನೆಲ್ಲ
ದುಡ್ಡಿನ ವ್ಯಾಲ್ಯೂನೇ ಹೋಗ್ಬಿಡ್ತು.
ಕ್ಯಾರೆಕ್ಟರ್ ಮಾತ್ರ ಧನುಷ್ಗೋಸ್ಕರನೇ ಧನುಷ್ಗೋಸ್ಕರನೇ ಬರ್ದಿರೋ ತರ ಐತೆ ಕ್ಯಾರೆಕ್ಟರ್.
ತೊಳಿಯೋಣ, ನಾವು ಬೆಳೆಯೋಣ, ಎಲ್ಲ ಮಾಡೋಣ.
ಅವ್ರ ಆಕ್ಟಿಂಗು ಎಲ್ಲ ಸೂಪರ್ ಆಗಿ ಮಾಡವ್ರೆ.
ಒಟ್ಟಿನಲ್ಲಿ
ಮೂವಿ ಒಂದ್ ಮಾತಲ್ಲಿ ಹೇಳ್ಬೇಕು ಅಂದ್ರೆ ದುಡ್ಡು ಅಲ್ಲ ಮುಖ್ಯ, ಮನುಷ್ಯರು ಮುಖ್ಯ ಅನ್ನೋ ತರ ತೋರ್ಸವ್ರೆ. ಎಲ್ಲ ಮಸ್ಟಬಲ್ ವಾಚಬಲ್ ಮೂವಿ ಇದು. ಫ್ಯಾಮಿಲಿ ಸಮೇತ ಬಂದು ಮೂವಿ ನೋಡ್ರಿ. ದುಡ್ಡೆಲ್ಲ ಇಂಪಾರ್ಟೆಂಟು, ಮನುಷ್ಯರು ಪ್ರೀತಿ ಇಂಪಾರ್ಟೆಂಟ್.
ಬೇರೆ ಬೇರೆಯವ್ರಿಗೆ ದುಡ್ಡು ನೋಡ್ತಾರೆ. ಈ ಮೂವಿಯಲ್ಲಿ ನಾನು ನೋಡಿರೋ ಪ್ರಕಾರ ಬಂದ್ಬಿಟ್ಟು ದೇವ್ರಿದ್ದಾರೆ, ಅದಕ್ಕೋಸ್ಕರ ನಾವು ಬದುಕಿದೀವಿ. ಓಕೆ,
ಕಾಸಿಲ್ಲ ಅಂದ್ರೂ ಪರವಾಗಿಲ್ಲ, ಭಿಕ್ಷೆ ಬೇಡ್ಕೊಂಡ್ ಫಿಲಮ್ ಬನ್ನಿ, ಸೂಪರ್ ಆಗೈತೆ ಪಿಕ್ಚರ್.
தேவையா? பணம் தேவையில்லை, நார்மலாக இருந்தால் தேவைதான். Film super, Kubera film super. பணத்தோட value என்னன்னு சொல்.
ಕನ್ನಡ ಕನ್ನಡ ಮಾತಾಡ.
ಫಿಲಮ್ ಬಗ್ಗೆ ಚೆನ್ನಾಗಿ ತೋರ್ಸವ್ರೆ, ದುಡ್ಡಿನ ವ್ಯಾಲ್ಯೂ ಬಗ್ಗೆ ಹೆವಿ ಆಗಿ ತೋರ್ಸವ್ರೆ. ಆ ದುಡ್ಡು ಹೆಂಗಿಂದ ಬರುತ್ತೆ, ಏನಾಗುತ್ತಂತ ಸಖತ್ತಾಗಿ ತೋರ್ಸವ್ರೆ. Super movie, must watch movie. Families ಎಲ್ಲ ಬಂದು ನೋಡ್ಬೇಕಂತ ಕೇಳ್ಕೊಳ್ತೀನಿ. ಸೂಪರ್ ಮೂವಿ, ಸ್ಟೋರಿ ಮಾತ್ರ ಅಲ್ಟಿಮೇಟ್. ಒಬ್ಬ ಬಡವನ ಬಗ್ಗೆ ಪಿಚ್ಚಕಾರ ಬೆಗ್ಗಿಂಗ್ ಮಾಡ್ತಾರೆ ನೋಡಿ, ಅವ್ರ ಬಗ್ಗೆ ತುಂಬ ಚೆನ್ನಾಗಿ ತೋರ್ಸವ್ರೆ. ಅವ್ರು ಮಾತ್ರ ಹತ್ತು ಸಾವಿರ ಕೋಟಿಗೆ ಅಧಿಪತಿ ಆಗ್ತಾರೆ. ಅದು ಹೆಂಗ್ ಅದು ಹೆಂಗ್ ತೋರಿಸ್ತಾರಂತ ಮೂವಿಯಲ್ಲಿ ತೋರ್ಸವ್ರೆ. ಬಂದು ಎಲ್ಲರೂ ಬಂದು ನೋಡ್ಬೇಕು ಮೂವಿ.
ಅಣ್ಣ, ಈ ಮೂವಿಲಿ ನಾಗಾರ್ಜುನ ಮತ್ತೆ ಧನುಷ್ ಅವ್ರ ಕಾಂಬಿನೇಷನ್ ಹೇಗಿದೆ?
ಧನುಷ್ ಅವ್ರ combination super sir, super, hands off ಅವ್ರಿಗೆ. ಮೇನ್ ಅಂದರೆ ಮ ಡೈರೆಕ್ಟ್ರಿಗೆ ಹ್ಯಾಂಡ್ಸ್ ಆಫ್ ಹೇಳ್ಬೇಕು. ಸಖತ್ತಾಗಿ ತೆಗ್ದವ್ರೆ ಮ ಸ್ಟೋರಿ ಎಲ್ಲ.
Rashmika ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಏನಂತ?
Rashmika also done very good, awesome, super super super. Love you, love you Rashmika, super acting yours. ಹಾಂ, thank you.